ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂಥ ದೇವರಾಗಿದೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂಥ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಯೆಶಾಯನು 40ನೇ ಅಧ್ಯಾಯ 29ನೇ ವಚನ, ಬಳಲಿ ಹೋದವರನ್ನು ಆತನು ಬಲಶಾಲಿಗಳನ್ನಾಗಿ ಮಾಡುತ್ತಾನೆ, ಬಲಹೀನರನ್ನು ಶಕ್ತಿವಂತರನ್ನಾಗಿ ಮಾಡುತ್ತಾನೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂಥ ದೇವರಾಗಿದ್ರು ಪ್ರಿಯರೇ. ಇಲ್ಲಿ ಇಸ್ರಾಯೇಲ್ ಜನರಿಗೆ ದೇವರು ಈ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ, ಬಳಲಿ ಹೋದವರನ್ನು ಆತನು ಬಲಶಾಲಿಗಳನ್ನಾಗಿ ಮಾಡುತ್ತಾನೆ. ಯಾವ ವಿಷಯದಲ್ಲಿ ನಾವು ಬಳಲಿ ಹೋಗಿದ್ದೇವೋ ಅದಕ್ಕೆ ಕಷ್ಟ ಕಾಲದಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಅನೇಕ ಸಮಸ್ಯೆಗಳು ಎದುರಾಗುವಂಥ ಸಮಯದಲ್ಲಿ, ಯಾವ ವಿಷಯದಲ್ಲಿ ನಾವು ಬಳಲಿ ಹೋಗಿ ಸೋತ್ ಹೋಗಿ ನಮ್ಮ ಜೀವನವನ್ನು ಯಾವುದಕ್ಕೂ ನಾವು ಕೆಲಸ ಆಗಲ್ಲಂಥ ಸ್ಥಿತಿಯಲ್ಲಿ, ಬಲಹೀನತೆ ಸ್ಥಿತಿಯಲ್ಲಿ ಇದ್ದೇವಾ, ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ, ಆತನು ಬಲಶಾಲಿಗಳನ್ನಾಗಿ ಮಾಡುವನು. ಯಾವ ವಿಷಯದಲ್ಲಿ ನಾವು ಬಹಳವಾಗಿ ಕುಂದು ಹೋಗಿ ನಾವು ಆತ್ಮರೀತಿಯಾಗಿ ಬಳಲಿ ಹೋದಂಥ ಸ್ಥಿತಿಯಲ್ಲಿ ಜೀವಿಸ್ತಾ ಇದ್ದೇವಾ, ಆದರೆ ಅದೇ ವಿಷಯದಲ್ಲಿ ಆ ಒಂದು ಸಮಸ್ಯೆಗಳ ದೇವರು ನಮಗೆ ಎದುರಿಸುವಂತೆ ನಮಗೆ ಶಕ್ತಿಯನ್ನು ಕೊಟ್ಟು ಬಲಶಾಲಿಗಳನ್ನಾಗಿ ಮಾಡುತ್ತೀನಿ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಮತ್ತು ಬಲಹೀನರನ್ನು ಶಕ್ತಿವಂತರನ್ನಾಗಿ ಮಾಡುತ್ತಾನೆ. ಹಾಲೆಲೂಯ. ಎಷ್ಟು ಅದ್ಭುತ ರೀತಿಯಾಗಿ ದೇವರು ನಮಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಾವು ಬಲಹೀನತೆ ಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವಾ, ಆದರೆ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಬಳಲಿ ಹೋದಂಥ ಸ್ಥಿತಿಗಳನ್ನು ತೆಗೆದು ನಮಗೆ ಬಲಶಾಲಿಗಳನ್ನಾಗಿ ಮಾಡಿ, ಬಲಹೀನತೆ ಸ್ಥಿತಿಗಳನ್ನೆಲ್ಲ ತೆಗೆದು ನಮಗೆ ಶಕ್ತಿವಂತನಾಗಿ ಮಾಡುವಂಥ ದೇವರು ಆತನಾಗಿದ್ದಾರೆ ಪ್ರಿಯರೇ. ಯಾವ ವಿಷಯದಲ್ಲಿ ನೀವು ಬಲಹೀನತೆ ಸ್ಥಿತಿಗಳು, ಕುಂಗು ಹೋಗಿದಂಥ ಜೀವನವನ್ನು, ಸೋತು ಹೋಗಿದಂಥ ಜೀವನ, ಬಲಹೀನತೆ ಸ್ಥಿತಿಯಲ್ಲಿ, ದುಃಖದಲ್ಲಿ, ಯಾವುದೊಂದು ವಿಷಯದಲ್ಲಿ ನೀವು ಬಹಳವಾಗಿ ದುಃಖದಲ್ಲಿ, ಚಿಂತೆಯಲ್ಲಿ, ನೀವು ಬಲಹೀನ ಸ್ಥಿತಿಯಲ್ಲಿ, ಏನಾಗಲ್ಲಂಥ ಸ್ಥಿತಿಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಇಷ್ಟು ದಿನಮಾನಗಳೆಲ್ಲ ಏನಾದರೂ ಮಾಡುವಂಥ ಕೆಲಸ ಕಾರ್ಯದಲ್ಲಿ ನಿಮ್ಮ ಆಗಲ್ಲಂಥ ಸ್ಥಿತಿಗಳಲ್ಲಿ ನೀವು ಜೀವಿಸ್ತಾ ಇದ್ದೀರ. ಅದ್ರ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡ್ತಾರೆ ಪ್ರಿಯರೇ. ಈ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವ್ರು ನಮ್ಮ ಮುಂಜಾನೆ ಸಮಯದಲ್ಲಿ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ನಾವು ಬಳಲಿ ಹೋದಂಥ ನಮ್ಮ ಜೀವಿತ ನಮಗೆ ಬಲಶಾಲಿಗಳನ್ನಾಗಿ ಮಾಡಿ, ಬಲಹೀನರಾಗಿದ್ದ ನಮ್ಮನ್ನು ದೇವರು ನಮಗೆ ಶಕ್ತಿವಂತನಾಗಿ ಮಾಡಿದನೆಂಬುದಾಗಿ ಈ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡಿ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನವು ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ಆಶೀರ್ವದಿಸಿ ಬಲಪಡಿಸುವಂಥ ದೇವರು ಆತನಾಗಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ತಂದೆ ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ರಿಸೀವ್ ಮಾಡ್ಕೊಂಡು ತಂದೆ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವ್ರ ಕುಟುಂಬದಲ್ಲಿ ಈ ವಾಗ್ದಾನ ನೆರವೇರಿಸಿ ಆಶ್ರಯಿಸು ಬಲಪಡಿಸಿರಿ ಪ್ರಭಾ ತಂದೆ ದೇವರೇ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಅವ್ರು ಇಷ್ಟು ದಿನಮಾನಗಳೆಲ್ಲ ಬಳಲಿ ಹೋದಂಥ ಜೀವಿತದಲ್ಲಿ ಜೀವಿಸ್ತಾರಾದ್ರೆ ನೀವು ವಾಗ್ದಾನ ಮಾಡಿ ತಂದೆ ನಿಮಗೆ ಬಲಶಾಲಿಗಳನ್ನಾಗಿ ಮಾಡ್ತೇನೆ ಮತ್ತು ಬಲಹೀನ ಸ್ಥಿತಿಯಲ್ಲಿ ಇದ್ದರೆ ಅದು ನಿಮಗೆ ಶಕ್ತಿವಂತನಾಗಿ ನಾನು ಮಾಡ್ತೀನಿ ಎಂಬುದಾಗಿ ದೇವರು ನೀವು ವಾಗ್ದಾನ ಮಾಡಿರಿ ತಂದೆ. ಅವರು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ತಂದಿ ಎಲ್ಲ ಕಾರ್ಯ ಕೆಲಸಗಳಲ್ಲಿ ತಂದಿ ಅವರಿಗೆ ಬಲಶಾಲಿಗಳನ್ನು ಮಾಡ್ರಿ ತಂದಿ. ಅವರು ಬಲಹೀನತೆ ಇದ್ದಂಥ ಸ್ಥಿತಿಯನ್ನು ತೆಗೆದು ತಂದಿ ಅವರಿಗೆ ಶಕ್ತಿವಂತರನಾಗಿ ಕೊಡ್ರಿ ತಂದಿ. ಅವ್ರು ಯಾವಾಗಲೂ ಅವ್ರ ಜೊತೆಲಿದ್ದು ನೀವೇ ಕಾಯ್ದು ಕಾಪಾಡ್ರಿ ತಂದಿ. ಅವ್ರು ಮಾಡುವ ಕೆಲಸ ಕಾರ್ಯ ತಂದಿ ಅವ್ರ ಕುಟುಂಬದಲ್ಲಿ ಎಲ್ಲ ರೀತಿಗೆ ವಾಗ್ದಾನ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.